ಕೆಜಿ ಅವಲಕ್ಕಿ ಮೇನ್.
ಶೇಂಗಾ ಸುಮ್ಮನೆ ತಳ ಹಾಕ್. ಒಂದು ಚಮಚ ಖಾರ ಪುಡಿ ಹಾಕಿದ್ರೆ ಖಾರ ಇಲ್ಲ ಅನ್ಸ್ತದ ನೋಡು.
ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ಗೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ನಷ್ಟು ಶೇಂಗಾ, 1 ಕಪ್ನಷ್ಟು ಪುಟಾಣಿ ತಗೊಂಡಿದ್ವಿ, 1 ಕಪ್ನಷ್ಟು ಬೆಳ್ಳುಳ್ಳಿನ ತಗೊಂಡಿದ್ವಿ, ಜವಾರಿ ಬೆಳ್ಳುಳ್ಳಿನ, ನಂತರ ಜೀರಿಗೆ ತಗೊಂಡಿದ್ದೀವಿ, ನಂತರ ಖಾರದ ಪುಡಿ, ನಂತರ ಎಣ್ಣೆ ಬೇಕು. ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಳ್ಬೇಕು, ಆಮೇಲೆ ಸಕ್ಕರೆ, ಆಮೇಲೆ ಅರಿಶಿಣ, ನಂತರ ಮೇನ್ ಇಂಗ್ರೀಡಿಯೆಂಟ್ ಅವಲಕ್ಕಿ, ಪೇಪರ್ ಅವಲಕ್ಕಿ ತಗೊಂಡಿದ್ವಿ ಸ್ನೇಹಿತರೆ ನಾವಿಲ್ಲಿ ಅರ್ಧ ಕೆಜಿ ಅಷ್ಟು. ಸೊ ಇದಿಷ್ಟು ನಮಗೆ ಬೇಕಾಗುವಂತಹ ಸಾಮಗ್ರಿಗಳು. ಬೇಕಾಗುವ ಸಾಮಗ್ರಿಗಳು ನೋಡಾಯ್ತು. ಈಗ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಗ್ಯಾಸ್ ಸ್ಟವ್ನ ಹಚ್ಚಿ ಪ್ಯಾನ್ನ ಇಟ್ಟು ನಂತರ ಬಿಸಿ ಆದ್ಮೇಲೆ ಅವಲಕ್ಕಿಯನ್ನ ನಾವು ಬಿಸಿ ಮಾಡ್ಕೊಳ್ಬೇಕು ಸ್ನೇಹಿತರೆ.
ಸ್ವಲ್ಪನೇ ಬಿಸಿ ಮಾಡ.
ಯಾಕಂದ್ರೆ ಗರಿ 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 ಆಗ್ಬೇಕಲ್ವ, ಅದಕ್ಕೋಸ್ಕರ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ಅದಾದ್ಮೇಲೆ ಬೆಳ್ಳುಳ್ಳಿನ ಬೇಳೆ ಮಾಡ್ಕೊಂಡು ಈ ತರ ನಾವು ಸೋಸ್ಕೊಳ್ತಾ ಇದೀವಿ ಸ್ನೇಹಿತರೆ, ನೋಡ್ಬೋದು. ಅದಾದ್ಮೇಲೆ ನಾವು ಇದನ್ನ ಕುಟಾಣಿ ಸಹಾಯದಿಂದ ಕುಟ್ಟಬೇಕು. ಬನ್ನಿ ಕುಟ್ಟೋಣ. ಫೈನಲಿ ಈ ತರ ತರತರಿಯಾಗಿ ಕುಟ್ಕೊಂಡ್ಮೇಲೆ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ ಸ್ನೇಹಿತರೆ. ಇದನ್ನ ಸಪ್ರೇಟಾಗಿ ಎತ್ತಿಟ್ಕೊಳ್ಬೇಕು. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಂಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದನ್ನ ಮರಿಬೇಡಿ, ಆಯ್ತಾ? ಬನ್ನಿ ಈ ಕಡೆ ನೋಡ್ಬೋದು, ಅವಲಕ್ಕಿ ಇನ್ನೇನು ಫ್ರೈ ಆಗೇ ಹೋಯ್ತು. ಸೊ ಅದನ್ನ ಎತ್ತಿಟ್ಟು ಈಗ ಒಂದು ಪ್ಯಾನಿಗೆ ನಾವು ಎಣ್ಣೆಯನ್ನ ಹಾಕೊಳ್ತಿದೀವಿ. ಇದು ಒಗ್ಗರಣೆ ಮಾಡ್ಲಿಕ್ಕೆ ಸುಮಾರು ಒಂದು 5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡೆ. ಆಮೇಲೆ ಶೇಂಗಾ ಬೀಜವನ್ನ ಅಂದ್ರೆ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದು ಕೂಡ ಮೇನ್ ಇಂಗ್ರೀಡಿಯೆಂಟ್, ಬಾಯಿಗೆ ಸಿಗ್ತಾ ಇರ್ಬೇಕು ಆಯ್ತಾ, ಸಖತ್ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಫೈನಲಿ ಫ್ರೈ ಆಗೇ ಹೋಯ್ತು. ಸೊ ಗೋಲ್ಡನ್ ಬಣ್ಣಕ್ಕೆ ತಿರುಗಿದ ಮೇಲೆ ಇದನ್ನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಅದಾದ್ಮೇಲೆ ನಾವು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋಂಥ ಒಣ ಕೊಬ್ಬರಿ ಪೀಸನ್ನ ಹಾಕೊಳ್ತೀವಿ ಸ್ನೇಹಿತರೆ.
ಹಾಕ್.
ಒಣ ಕೊಬ್ಬರಿ ಇದ್ರೆ ಒಣ ಕೊಬ್ಬರಿ, ಇಲ್ಲ ಅಂದ್ರೆ ಹಸಿ ಕೊಬ್ಬರಿನ ಹಾಕೊಳ್ಬೋದು ಆಯ್ತಾ.
ನಿನ್ ಕ್ಯಾಮ್ರಾ ಎಲ್ಲಿ ಇಡ್ಬೇಕಲ್ಲ ಅದೇ.
ಇದು ಸಖತ್ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ. ಸೊ ಅದಾದ್ಮೇಲೆ ಇದು ಫ್ರೈ ಆಗುತ್ತೆ. ಅದಾದ್ಮೇಲೆ ಫ್ರೈ ಆದ ತಕ್ಷಣ ನಾವ್ ಏನ್ ಮಾಡ್ಬೇಕಂತ ಹೇಳಿದ್ರೆ ಪುಟಾಣಿನ ಹಾಕೊಳ್ಬೇಕು. ಪುಟಾಣಿ, ಹುರ್ಗಡ್ಲೆ, ಬೆಳಗಡ್ಲೆ ಅಂತ ಅದನ್ನ ಹಾಕೊಳ್ಳೋಣ.
ಮತ್ತೆ ಒಂದು ಸ್ವಲ್ಪ ಜೀರಿಗೆ, ಕರಿಬೇವು,
ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ನಾವ್ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಚಟಪಟ ಅಂದ್ಮೇಲೆ 2 ಎಸಳಷ್ಟು ಕರಿಬೇವನ್ನ ಹಾಕೊಳ್ಳೋಣ.
ಬೆಳ್ಳುಳ್ಳಿ
ಇದು ಕೂಡ ಚಟಪಟ ಚಟಪಟ ಅಂದ್ಮೇಲೆ ಏನೋ ಜಜ್ಜಿಟ್ಕೊಂಡಿದ್ವಲ್ವಾ ಬೆಳ್ಳುಳ್ಳಿನ ಅರ್ಧ ಬರ್ಧ ಅದನ್ನ ಹಾಕೊಳ್ಳೋಣ.
ಬಿಡು ಸಾಕು.
ಇದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಉಪ್ಪು.
ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಬೇಕು ಸ್ನೇಹಿತರೆ. ಅದಾದ್ಮೇಲೆ ನಾವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದ್ಮೇಲೆ ನಾವ್ ಇದಕ್ಕೆ ಖಾರದ ಪುಡಿನ ಹಾಕೊಳ್ಬೇಕು. ನಾವಿಲ್ಲಿ 2 ಸ್ಪೂನ್ ಅಷ್ಟು ಖಾರದ ಪುಡಿನ ಹಾಕೊಳ್ತಾ ಇದ್ದೀವಿ ಸ್ನೇಹಿತರೆ. ಅದಾದ್ಮೇಲೆ ನಾವು ಇದಕ್ಕೆ ಚಿಟಿಕೆ ಅರಿಶಿನವನ್ನ ಹಾಕೊಳ್ತಾ ಇದ್ದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಆಗ್ತಾ ಇರ್ಬೇಕು ಸ್ನೇಹಿತರೆ. ಅದಾದ್ಮೇಲೆ ನಾವು ಇದಕ್ಕೆ 2 ಸ್ಪೂನ್ ಅಷ್ಟು ಶುಗರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಸ್ವಲ್ಪ ಹೊತ್ತು ಫ್ರೈ ಆದ್ಮೇಲೆ ನಾವು ಏನು ಬಿಸಿ ಮಾಡ್ಕೊಂಡಿಟ್ವಿಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಆ ಅವಲಕ್ಕಿನ ಹಾಕೊಂಡು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಬೇಕು ಸ್ನೇಹಿತರೆ.
ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡೆ ಮಿಕ್ಸ್ ಮಾಡ್ಬೇಕು. ಆಮೇಲೆ ಬೇಗನೆ ಇಮಿಡಿಯೇಟ್ ಆಗಿ ಮಿಕ್ಸ್ ಮಾಡ್ಬೇಕು, ಆವಾಗ ಗರಿ ಗರಿ ಆಗಿರುತ್ತೆ ಅವಲಕ್ಕಿ. ಅದಕ್ಕೋಸ್ಕರ ಆರೋವರೆಗೂ ಕಾಯ್ಬೇಡಿ. ಫೈನಲಿ ನೋಡ್ಬೋದು ನೀವು. ಫೈನಲಿ ಮಿಕ್ಸ್ ಮಾಡಾಯ್ತು ಸ್ನೇಹಿತರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಲ್ಲಿ ನಿಮಗೆ ಕೊಬ್ಬರಿ ಆಗಿರ್ಬೋದು, ಪುಟಾಣಿ ಆಗಿರ್ಬೋದು ಕಾಣಿಸ್ತಾ ಇದೆ. ಅದಾದ್ಮೇಲೆ ನಾವು ಇದಕ್ಕೆ ಏನು ಫಸ್ಟಿಗೆ ಫ್ರೈ ಮಾಡ್ಕೊಂಡಿದ್ವಲ್ವ ಶೇಂಗಾವನ್ನ ಹಾಕೊಳ್ಳೋಣ ಆಯ್ತಾ. ಶೇಂಗಾ ಹಾಕೋದ್ರಿಂದ ಸಖತ್ ಟೇಸ್ಟ್ ಕೊಡುತ್ತೆ. ಆ ಬಾಯಿಗೆ ಕೊಬ್ಬರಿ, ಕಡಲೆಕಾಳು ಮತ್ತೆ ಶೇಂಗಾ ಸಿಗ್ತಾ ಇದ್ರೆ ಆ ಟೇಸ್ಟೇ ಬೇರೆ ಲೆವೆಲ್ ಸ್ನೇಹಿತರೆ, ನೋಡ್ಬೋದು. ಫೈನಲಿ ಕರ್ದ ಅವಲಕ್ಕಿ ತಯಾರಾಗೇ ಹೋಯಿತು. ಫೈನಲಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ರೆ ನೋಡ್ತಾ ಇದ್ರೆ ತಿನ್ಬೇಕು ತಿನ್ಬೇಕು ಅನಿಸ್ತಾ ಇದೆ ಅಲ್ವಾ. ಆ ನೋಡ್ಬೋದು, ಆ ಶೇಂಗಾ ಆಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ಪುಟಾಣಿ ಆಗಿರ್ಬೋದು, ಎಲ್ಲ ಫ್ರೈ ಮಾಡಿದ್ರಿಂದ ಸಖತ್ ಟೇಸ್ಟಿಯಾಗಿ ಸೂಪರ್ ಆಗಿ ಬರುತ್ತೆ. ಬಾಯಲ್ಲಿ ಸಿಗ್ತಾ ಇದ್ರೆ ಆಹಾ, ಮಾತಕ್ಕೆ ತಡ ತಡ ಮಾಡದೆ ಬೇಡ. ಈಗ ಟೇಸ್ಟ್ ಮಾಡೋಣ.
ಈಗ ಒಂದು ಬೈಟ್ ತಿನ್ನೋಣ. ನೋಡ್ಬೋದು ನೀವು, ಶೇಂಗಾ ಬೀಜ, ಇದು ಬೆಳ್ಳುಳ್ಳಿ, ಕೊಬ್ಬರಿ, ಬೆಳಗಡ್ಲೆ ಇವೆಲ್ಲ ಬಾಯಿಗೆ ಸಿಗ್ತಾ ಇದ್ರೆ ಬೇರೆ ಲೆವೆಲ್. ನೋಡಿದರೆ ಚಿನ್ನ ಅನಿಸ್ತಾ ಇದೆಯಲ್ಲ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಈಗ ತಿನ್ನೋಣ. ಸೂಪರ್ ಆಗಿದೆ.
ಇದಿಷ್ಟು ನಾನು ತಿಂದು ಮುಗಿಸ್ನೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಮತ್ತೆ ಸಿಗೋಣ. ಬಾಯ್, ಟೇಕ್ ಕೇರ್. ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ, ರಾಧೇ ರಾಧೇ.